ಎಲ್ಲ ನಮಸ್ತೆ, ನಾನು ನವೀನ ಪ್ರಜಾಕೀಯ. ಇವತ್ತು ಅದೇ ಮತ್ತೆ ಬೆಂಗಳೂರಿಗೆ ಬಂದಿದ್ವು. ಬೆಂಗಳೂರಲ್ಲೇನೋ ನೋಡಿದೆ, ತೋರಿಸ್ಬೇಕು ಅಂತ ಆಸೆ ಆಯಿತು. ಅದೇ ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಅದು ಇನ್ವೆಸ್ಟಿಗೇ ಏನು ಐಡೆಂಟಿಫಿಕೇಶನ್ ಅಂತ ಹೇಳಿದ್ರಲ್ಲ, ನಮ್ಮ ಮೇಲೆ ಹಲ್ಲೆ ಮಾಡ್ದಾರ್ದು, ಆ ವಿಚಾರವಾಗಿ ಇಲ್ಲಿಗೆ ಕರೆಸ್ತಾರಂತೆ. ಇಲ್ಲಿಗೆ ಕರೆಸಿ ಅವ್ರನ್ನ ಐಡೆಂಟಿಫಿಕೇಶನ್ ಮಾಡ್ಸೋಕ್ಕೆ ಅಂತ. ಹಂಗಾಗಿ ಅವ್ರ ಕರೆಯ ಮುಂಟ ನಾನು ಏನಿದೆ ಅಂತ ನೋಡ್ತಾ ಹೋದಾಗ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ Yeshwanthpur multi level car parking ಕೂಡ ಇದೆ. ಇಲ್ಲಿ ಹಿಂಗೆ ನೋಡೋಣ ಅಂತ ಬಂದೆ, ಪಕ್ಕದಲ್ಲೇ ಅಲ್ಲ, ರೈತರಿಗೆ ಹೆಲ್ಪ್ ಆಗ್ಬೋದು ಈ ವಿಷಯ ಅಂತಲೂ ಅನಿಸ್ತು. ಆಮೇಲೆ ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ಯಾಕೆ ಕರಿತಾ ಇದ್ರು ಅಂತ ನನಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ, ಒಂದು ರೀತಿ ಆ ಬೆನ್ನೆಲುಬನ್ನ ಯಾಕೆ ಈ ರೀತಿ ಎಲ್ಲರೂ ಸೇರ್ಕೊಂಡು ಮುರಿತಾ ಇದ್ದೀವಿ ಅಂತಲೂ ಅನ್ನಿಸ್ತಿದೆ. ಇಲ್ಲಿ ನೋಡಿ, ಕಾಯಿ ಇದೆಯಲ್ಲ, ಇದು ನಾನು ತೋರಿಸ್ತೀನಿ ನೋಡಿ. ಹಾಗೆ ಈ ಕಾಯಿ ಬಾಂಗ್ಲಾಕ್ಕೂ ಕೂಡ ಹೋಗುತ್ತೆ. ಇಲ್ಲಿ ಟ್ರಕ್ ಟ್ರಕ್ಕಲ್ಲಿ ಇವತ್ತು ಕಡಿಮೆ ಬಂದಿದೆ ಅಂತೆ ಮಾಲು. ನಾನು ವಿಚಾರಿಸ್ದೆ ಅವ್ರನ್ನ. ಬಾಂಗ್ಲಾದೇಶಕ್ಕೆ ಹೋಗುತ್ತೆ, ಆಂಧ್ರಕ್ಕೆ ಹೋಗುತ್ತೆ, ಹಿಂಗೆ ಬೇರೆ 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 ಕಡೆ ಹೋಗುತ್ತೆ. ಪ್ಯಾಕಿಂಗ್ ಆಗ್ತಾ ಇದೆ ನೋಡಿ. ಇಲ್ಲಿ ಕೆ ಜಿ ಲೆಕ್ಕದಲ್ಲಿ ತಗೊತಾ ಇದ್ರು ಇಪ್ಪತ್ತು ರೂಪಾಯಿ, ಅರವತ್ತೈದು ರೂಪಾಯಿ ಕೆ ಜಿ. ಅಲ್ಲಿಗೆ ಒಂದು ಕಾಯಿ ಹತ್ತತ್ರ ಇಪ್ಪತ್ತೈದು ರೂಪಾಯಿ ಮೇಲೆ ಬಂತು. ಅದು ಯಾವ ಕಾಯಿ ಅಂತಲೂ ತೋರಿಸ್ಬಿಡ್ತೀನಿ. ಇದು ದಪ್ಪ ಕಾಯಿ ಅಲ್ಲ, ಇಲ್ಲಿದೆ ಸಣ್ಣ ಕಾಯಿ ತಗೊಂತದ ನೋಡ್ರಿ, ಈ ಸಣ್ಣ ಕಾಯಿ.
ಹಿಂಗೆ ಹೋಗಿ ಗಾಡಿ ಗಾಡಿ ತಗೊಂಡು ಹಿಂಗೆ ಹೋಗೋಣ, ಹಿಂಗೆ ಹೋಗಿ. ಏ ಮತ್ತೆ ಹೋಗ್ಬಿಡು. ನೀ ಗಾಡಿ ತಗೊಂಡು ಹಿಂಗೆ ಹೋಗಿ. ಹಿಂಗೆ ಹೋಗಿ ಖಾಲಿ ಐತ್ ಬಾ.
ಅಂದರೆ ಕೃಷಿ, ಇದು car parking, multi level car parking. ಅಬ್ಬಬ್ಬಬ್ಬಾ, ರೈತರ ಉತ್ಪನ್ನಕ್ಕೂ ಇದಕ್ಕೂ ನೋಡಿದ್ರೆ ಹೆಂಗೆ ಕಾಣ್ತಾ ಇದೆ. ಮೂರು ನಾಲ್ಕು ಐದು ಆರು ಅಫ್ಟಿಯರು ಕಾರ್ ನಿಲ್ಸೋದಕ್ಕೆ ಜಾಗ. ಹ್ಮ್ ಎಲ್ಲ ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ, ರೈತ ಮಾತ್ರ ಯಾಕೆ ಅಭಿವೃದ್ಧಿ ಆಗ್ತಿಲ್ಲ ಬಡ್ಡಿ ಮಗೊಂದೊಂದು ಗೊತ್ತಾಗಲ್ಲ. ಅಂದ್ರೆ ರೈತ ಮೌಲ್ಯವರ್ಧನೆ ಮಾಡುವಲ್ಲಿ ಎಡವಟ್ಟಾದ್ನ. ಇಲ್ಲಿ ನಾವು ಕೇಳಿದೆ, ಇಲ್ಲಿ ನಮ್ಮ ಭಾಗದಲ್ಲಿ ಹೊಸದುರ್ಗ ಭಾಗದಲ್ಲಿ ಒಂದು ಅಂಗಡಿ ಇದೆ. ಅವರು ಹೇಳಿದ್ರು ಸಿರಿಧಾನ್ಯಗಳು ಇವನ್ನೆಲ್ಲ ಇಲ್ಲಿ ಮಿಲೆಟ್ಸ್ ಏನಂತೀವಿ, ರಾಗಿ ಇದನ್ನೆಲ್ಲ ತಗೊಂತೀವಿ, ಮಾಡ್ತಾ ಇದೀವಿ, ಲೋಕಲ್ ಇಲ್ಲೇ ಕೊಡ್ತೀವಿ ಅಂತ. ನಾನು ಯಾವ ಊರು ಅಂತ ಕೇಳಿದಾಗ ಅವರು ನಾನು ಈ ರೀತಿ ಅಜ್ಜಂಪುರ ತರೀಕೆರೆ ಅಂತಂದಾಗ, ಹೌದಾ ಹೊಸದುರ್ಗದವರು ನಾವು ಈ ರೀತಿ ಅಂತ ಅವರು ಒಬ್ಬರು ಯಜಮಾನ್ ಮನುಷ್ಯರು ಮಾತಾಡಿದ್ರು. ಅಂದರೆ ನಮ್ಮ ದೇಶದ ಮೇಯ್ನ್ ಇದೇನಪ್ಪ ಅಂದರೆ ಕೃಷಿ, ಕೃಷಿ ಪ್ರಧಾನ ದೇಶ, ಕೃಷಿನೇ ಆಧಾರ. ಆ್ಯಕ್ಚುಲಿ ನಾವು ಅದನ್ನು ಮರಿತಾ ಇದ್ದೀವಿ. ರೈತ ಒಬ್ಬ ಸುಭಿಕ್ಷವಾಗಿದ್ದರೆ ಕಚ್ಚಾ ವಸ್ತು ಸಿಗೋಂಥದ್ದು ಅಲ್ಲಿ. ಹತ್ತಿ ಹತ್ತಿ ಬಟ್ಟೆ ಬಂದು ಇಲ್ಲಿ ಉತ್ಪಾದನೆ ಆಗುತ್ತೆ. ನಿಮಗೆ ಒಂದು ವಿಷಯ ಹೇಳ್ತೀನಿ, ಹತ್ತಿ ಬಟ್ಟೆ ನಾನು ನಮ್ಮ ಯಾರು ಸಂಬಂಧಿಕರನ್ನೊಬ್ರನ್ನ ಕೇಳಿದೆ, ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ಯಪ್ಪ ಏನು ಅಂತ. ಹಿಂಗೆ ಹಿಂಗೆ ಒಂದು ಕಂಪ್ನಿ ಕೆ ಹೆಸರು ಹೇಳಿದ್ರು. ಹೌದಾ, ನಿಮ್ಮ ಮತ್ತೆ ಬಟ್ಟೆಗಳು ಇವೆಲ್ಲ ಎಲ್ಲಿಂದ ಮ್ಯಾನುಫ್ಯಾಕ್ಚರ್, ಎಲ್ಲಿ ಸಿಗ್ತವೆ ನಮಗೆ ಅಂತ ಕೇಳಿದಾಗ, ಏ ನಮ್ಮವೆಲ್ಲ ಶರ್ಟು ಇವೆಲ್ಲ ಇಲ್ಲಿ ಸಿಗಲ್ಲ ಬಿಡು. ಏ ಇಲ್ಲಿ ಸಿಗಲ್ಲ ಅಂದ್ರೆ ಎಂಥದ್ದು ಮರೆ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಎಲ್ಲ ಫಾರಿನ್ ಎಕ್ಸ್ಪೋರ್ಟ್ ಅಂದರು. ಅಂದರೆ ಇಲ್ಲಿನ ಹತ್ತಿ ಬೇಕು, ಆ ಜನಕ್ಕೆ ಇಲ್ಲಿ ಮಾರಂಗಿಲ್ಲ. ಅಂದರೆ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ಗಳು ಇಲ್ಲಿ ಅದನ್ನು ಮಾರ್ಕೆಟಿಂಗೇ ಇಟ್ಟಿಲ್ಲ ಅವರು. ಏ ಇಲ್ಲೆಲ್ಲ ಹಂಗಾರೆ ನಾವು ಬಡವ್ರಾ ಅಥವಾ ನಾವೇನೋ ಹಾಕಣಕ್ಕೆ ಯೋಗ್ಯತೆ ಇಲ್ದವ್ರಾ, ನಾವು ಬೆಳೆದಂಥ ಹತ್ತಿನ ನಾವು ಹಾಕಣಂಗಿಲ್ಲ ಅನ್ನೋ ರೀತಿನೂ ಕೂಡ ಇದೆ. ಅರೆ ಇದು ಆಶ್ಚರ್ಯ ಆಯ್ತು. ಅಂದರೆ ಕಮಿಟ್ಮೆಂಟ್ಸ್ಗಳು ಇಲ್ಲೇ ಮಾರಬೇಕು, ಇಲ್ಲೇ ನಿಮ್ಮ ಇದನ್ನು ಮಾಡಬೇಕು ಅನ್ನೋದು ಈ ರೀತಿ. ನೋಡಿ, ರೈತ ಇಷ್ಟೆಲ್ಲ ಕಚ್ಚಾ ವಸ್ತು ಬೆಳೆದ್ರೆ ಎಷ್ಟು ಜನ ಕೆಲಸ ಇದೆ ನೋಡಿ. ಇಲ್ಲಿ ನಿಮಗೆ ಕಣ್ಣಿಗೆ ಕಾಣತಕ್ಕಂಥ ಎಲ್ರಿಗೂ ಕೂಡ ಕೆಲಸ ಇದೆ. ನಮ್ಮ ದೇಶದಲ್ಲಿ ಏನು ಬೆಳೆದ್ರು ಏನು ಹುಟ್ಟಿದ್ರು ಅದನ್ನು ಕರಗಿಸೋಷ್ಟು ಜನಸಂಖ್ಯೆ ಇದೆ. ನಾವು ಎಕ್ಸ್ಪೋರ್ಟ್ ಮಾಡೋದು ಲೆವೆಲಿಗೆ ಇರಲಿ ರೀ, ನಮಗೆ ಬೇಕಾದಂಥ ಮೆಟೀರಿಯಲ್ ನಮಗೆ ಬೇಕಾದಷ್ಟು ಬೇಕಾಗಿದೆ. ನಾವು ಆದರೂ ಕೂಡ ಬಡತನ ಇದ್ದೀವಿ ಅಥವಾ ಇನ್ನೇನೋ ಪ್ರಾಬ್ಲಮ್ ಇದ್ದೀವಿ. ಯಾಕೆ ಅಂದರೆ ಆ ರೈತನಿಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಅವ್ನು ಮಾರ್ಕೆಟಿಂಗ್ ಯಾಕೆ ಮಾಡೋಕ್ಕಾಗ್ತಿಲ್ಲ, ಬೇಡ ಅವನು ಅವನಿದ್ದ ಸ್ಥಳದಲ್ಲಿ ಇವತ್ತು ಮತ್ತೆ ಕಾಯಿನ ಕಮ್ಮಿ ರೇಟಿಗೆ ಕೇಳ್ತಾರೆ. ಅಂದರೆ ಅಲ್ಲಿ ಬೆಳೆಯೋನಿಗೂ ಇಲ್ಲ, ಇಲ್ಲಿ ತಿನ್ನೋನಿಗೂ ಇಲ್ಲ, ನಡುವೆ ಒಂದಿಷ್ಟು ಜನ ಬದುಕಲಿ, ಬದುಕೋದು ಬೇಡ ಅಂತ ಹೇಳ್ತಾ ಇಲ್ಲ, ಅವ್ರು ಕಷ್ಟಪಡ್ತಿದ್ದಾರೆ ಬದುಕಲಿ. ಆದರೆ ಚಿನ್ನದ ಕೋಳಿ ಅಂತೇಳಿ ಚಿನ್ನದ ಮೊಟ್ಟೆ ಇಡುತ್ತೆ ಅಂತೇಳಿ ಕೋಳಿನೇ ಕತ್ರಸ ಅಂತ ಕೆಲಸಗಳು ಆಗಬಾರ್ದು. ಅಂದರೆ ಎಷ್ಟು ಡೇಟಾ ಬೇಕು ನಮ್ಮ ಸರ್ಕಾರಗಳಿಗೆ, ಎಷ್ಟು ಅಕ್ಕಿ ಬೆಳಿಬೇಕು ಅಥವಾ ಅಂದರೆ ಭತ್ತ ಬೆಳಿಬೇಕು, ಎಷ್ಟು ರಾಗಿ ಬೇಕು, ಎಷ್ಟು ಜೋಳ ಬೇಕು, ಎಷ್ಟು ಅಡಿಕೆ ಬೇಕು, ಎಷ್ಟು ತೆಂಗು ಬೇಕು, ಈ ಡೇಟಾ ಇಲ್ಲದೆ ಇರೋ ಅಂಥ ಕಾರಣಕ್ಕೆ ರೈತ ಏನೇನೋ ಬೆಳಿತಾನೆ, ಅದನ್ನು ಮಾರುವಾಗ ವಿಫಲ ಆಗ್ತಾನೆ, ಇದೆಲ್ಲ ನಡೀತಾ ಇದೆ. ಒಂದೊಳ್ಳೆ ಕೃಷಿ ಮಂತ್ರಿ ಅಥವಾ ಒಂದೊಳ್ಳೆ ಪ್ರಜ್ಞಾವಂತ ಓಟು ಇದನ್ನೆಲ್ಲದನ್ನೂ ಕೂಡ ಬಗೆಹರಿಸ್ಬೋದು. ಪ್ರಜ್ಞಾವಂತಿಕೆ ನಮ್ಮೆಲ್ಲರಿಗೂ ಬೇಕು. ನೋಡೋಣ ನಾವೆಲ್ಲ ಯಾವಾಗ ಚೇಂಜ್ ಆಗಬೇಕು ಅಂತ ಅನಿಸುತ್ತೆ. ಏ ಇನ್ನೊಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ಮೇಲೆ ಇಲ್ಲೆಲ್ಲ ಚೇಂಜ್ ಆಗಲಿ ಅಂತ ಅಂತಿದ್ರೆ ನಿಮ್ಮನ್ನೇ ಯಾಮಾರಿಸಿರೋ ಸಮಾಜ ನಿಮ್ಮ ಮಕ್ಕಳನ್ನ ಯಾಮಾರಿಸಲ್ವಾ? ಸ್ವಲ್ಪ ಯೋಚನೆ ಮಾಡಿ. ನಮ್ಮ ದೇಶದಲ್ಲಿ ಭಾಳ ಸಂಪತ್ತಿದೆ, ಆ ಸಂಪತ್ತು ಯಾರ್ದೋ ಒಂದಿಷ್ಟು ಕಿಸೆಗಳು ಸೇರ್ತಾ ಇದೆ. ಎಲ್ರಿಗೂ ಸುಭಿಕ್ಷವಾಗಿ ಬದುಕಂಥ ಪ್ರಕೃತಿ ಇದೆ ನಮ್ಮ ದೇಶದಲ್ಲಿ. ಫಾರಿನಲ್ಲೆಲ್ಲ ನಾ ಹೇಳ್ತಾರೆ ಒಂದು ಬೆಳೆ ಬೆಳಿಬೋದು ಹಿಮ ಬೀಳುತ್ತೆ ಅಂತ. ನಮ್ಮ ದೇಶದಲ್ಲಿ ಋತುಮಾನಗಳು ಬೇರೆ ಇದೆ, ಮಣ್ಣು ಹಂಗಿದೆ, ಒಂದು ಬೀಜ ವಸ್ತು ಹುಟ್ಟುತ್ತೆ ಅನ್ನೋ ರೀತಿ ಇದೆ. ಇಷ್ಟೆಲ್ಲ ಪ್ರಕೃತಿದತ್ತವಾಗಿರೋದನ್ನ ಹೇಳ್ತಾರೆ ಹಸಿರು ಕ್ರಾಂತಿ ಬಂದ ಮೇಲೆ ಆಗಿ ಆ ರೀತಿ ನಮ್ಮಲ್ಲಿ ಆಹಾರ ಉತ್ಪಾದನಾ ಪ್ರಾಬ್ಲಮ್. ಆ್ಯಕ್ಚುಲಿ ಅದು ಮೋಸ. ಹಸಿರು ಕ್ರಾಂತಿಗೂ ಮುಂಚೆನೇ ನಮ್ಮಲ್ಲಿ ಸಾಕಷ್ಟು ಉತ್ಪನ್ನಗಳು ಇದ್ದುವು, ಅದನ್ನು ಬೆಳೆಯೋ ರೀತಿ ಎಲ್ಲ ವ್ಯವಸ್ಥೆ ಇತ್ತು, ಆ ಕೃಷಿನೂ ಕೂಡ ಹಾಗೆ ಇತ್ತು. ಬರ್ತಾ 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 ಎಲ್ಲ ಒಂದ್ ಕಡೆ ಕೆಮಿಕಲ್ ಫಾರ್ಮಿಂಗ್ ಬಂದು ಭೂಮಿನೂ ಹಾಳಾಯಿತು, ರೈತನೂ ಹಾಳಾದ, ರೈತ ಸಾಲಗಾರ ಆದ. ಇದೆಲ್ಲದೂ ಕೂಡ ನಮ್ಮ ಏನು ಶಾಸಕರು ಅಂತಲೋ ಸಂಸದರು ಅಂತಲೋ ಈ ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಲೆವೆಲ್ ಏನಿದೆ, ಅಡ್ಮಿನಿಸ್ಟ್ರೇಷನ್ ಲೆವೆಲು, ಆ ಆ ಲೆವೆಲಲ್ಲಿ ಆಗಬೇಕಾದಂಥ ಕೆಲಸ ಕಾರ್ಯಗಳು, ಅವರು ತಾಂಡಂಥ ನಿರ್ಧಾರಗಳು, ಶಾಸನಗಳ ತಿದ್ದುಪಡಿಗಳು, ಇವೆಲ್ಲವೂ ಕಾರಣ. ಎಲ್ಲದಕ್ಕೂ ಕಾರಣ ಓಟ್. ಮತ್ತೆ ಆ ಓಟಿಂದ ಇಷ್ಟೆಲ್ಲ ಆಗುತ್ತೆ. ಹಂಗಾಗಿ ದಯವಿಟ್ಟು ಓಟನ್ನ ಕರೆಕ್ಟಾಗಿ ಯೋಚನೆ ಮಾಡಾಕ್ರಿ. ನಾನು ರೈತರನ್ನ ಉಳಿಸ್ತೀನಿ ಅಲ್ಲ, ಹೆಂಗೆ ಉಳಿಸ್ತೀಯಪ್ಪ, ಯಾವಾಗ ಉಳಿಸ್ತೀಯಪ್ಪ, ಏನೇನು ಮಾಡಿ ಉಳಿಸ್ತೀಯಪ್ಪ ಅಂತ ಕೇಳ್ರಿ. ನಾನು ಆಟೋ ಚಾಲಕರನ್ನ ಉಳಿಸ್ತೀನಿ, ಹೆಂಗೆ ಉಳಿಸ್ತೀಯಪ್ಪ, ಏನು ಮಾಡ್ತೀಯಪ್ಪ ಕೇಳ್ರಿ. ನಾನು ಈ ವ್ಯವಸ್ಥೆ ಸರಿ ಮಾಡ್ತೀನಿ, ಹೆಂಗೆ ಮಾಡ್ತೀಯಪ್ಪ ಕೇಳ್ರಿ. ಕೇಳಿ ಹೇಳಿ ನೋಡೋದ್ರ ಮುಖಾಂತರ ವ್ಯವಸ್ಥೆ ಬದಲಾಗುತ್ತೆ. ಓಕೆ, ಇನ್ನೇನು ಅವ್ರನ್ನ ಅಪರಾಧಿಗಳನ್ನು ಕರೆಸ್ಬೋದು, ಅವ್ರನ್ನ ಐಡೆಂಟಿಫಿಕೇಷನ್ ಮಾಡಿ. ಇವತ್ತಿಗೆ ನನ್ನ ಕೆಲಸನೂ ನಾನು ಕಾನೂನಿಗೆ ಗೌರವ ಕೊಟ್ಟಿದ್ದೀನಿ. ಕಾನೂನು ನನಗೆ ಮೂರು ಸತಿ ತೊಂದರೆ ಆಗಿರ್ಬೋದು ಬರೋದಕ್ಕೆ, ಬಟ್ ಕಾನೂನಿಗೆ ನಾನು ಗೌರವ ಕೊಡಲೇಬೇಕು, ಕೊಡ್ತಾ ಇದ್ದೀನಿ, ಬಂದಿದ್ದೀನಿ, ಐಡೆಂಟಿಫಿಕೇಷನ್ ಮಾಡಿ. ನೋಡಿ, ಇದು ಕೆಲವ್ರು ಹೇಳ್ಬೋದು ನಿನಗೆ ಯಾಕೆ ಬೇಕಿತ್ತಪ್ಪ ಇದೆಲ್ಲ ಅಂತ. ಇಲ್ಲ, ನಾವು ಜವಾಬ್ದಾರಿ ತಗೊಂಡ್ರೆ ನಾಳೆ ಆದ ನೋಡ್ರಿ, ಈಗ ಮೂರು ತಿಂಗಳಿಂದ ಜೈಲಲ್ಲಿದ್ದಾರೆ. ಮೂರು ತಿಂಗಳಲ್ಲಿ ಎಷ್ಟು ಸರಗಳತನ ಆಗ್ತಾ ಇದ್ದು, ಎಷ್ಟು ಬೇರೆ ಬೇರೆ ಪ್ರಾಬ್ಲಮ್ಗಳು ಆಗ್ತಾ ಇದ್ವು, ಎಷ್ಟು ಪಿಕ್ ಪ್ಯಾಕೆಟ್ಗಳಾಗ್ತಾ ಇದ್ವು, ಅದೆಲ್ಲದೂ ಕೂಡ ತಪ್ಪೋಯ್ತು. ಆತ ಸರಿಯಾಗಲಿ, ಬದಲಾಗ್ಲಿ, ಅದು ನಮಗೆ ಅವ್ರ ಮೇಲೇನೋ ಭಾಳ ಕೋಪ ಇನ್ನೊಂದಿಲ್ಲ. ಅವ್ರು ಆ ಆ ರೀತಿ ಆಗೋದಕ್ಕೆ ನಾವೇ ಕಾರಣ. ಮತ್ತೆ ಡ್ರಗ್ಸು ಇನ್ನೊಂದು ಮತ್ತೊಂದು, ಆ ಸಣ್ಣ ಸಣ್ಣ ಹುಡುಗರು ಕಣ್ರಿ, ಅವರಿಗೆಲ್ಲ ಇಲ್ಲಿ ಸಿಗ್ತಾ ಇದೆ. ಬೆಂಗಳೂರು ಸಮುದ್ರ ಆಗ್ತಾ ಇದೆ, ಸಮುದ್ರದೊಳಗೆ ತಿಮಿಂಗಿಲಗಳಿದ್ದಾವೆ. ತಿಮಿಂಗಿಲಗಳು ಯಾರ್ಯಾರನ್ನ ನುಂಗಬೇಕು, ಹೆಂಗ್ ನುಂಗಬೇಕು, ನುಂಗುವ ಬರದಲ್ಲಿ ಸಣ್ಣ ಸಣ್ಣ ಮೀನುಗಳು ಇವೆಲ್ಲ. ದೊಡ್ಡ ದೊಡ್ಡ ತಿಮಿಂಗಿಲಗಳು ನಿಮಗೆ ಗೊತ್ತಿಲ್ದಂಗೆ ನಿಮ್ಮನ್ನು ನುಂಗ್ತಾ ಇದ್ದಾವೆ. ದೊಡ್ಡ ದೊಡ್ಡ ತಿಮಿಂಗಿಲಗಳನ್ನು ಸರಿ ಮಾಡಬೇಕು ಅಂದರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು, ವಿಚಾರಗಳಿಗೆ ಓಟ್ ಹಾಕುವಂತಾಗಬೇಕು. ಧನ್ಯವಾದಗಳು. ಪ್ರಜಾಕೀಯ ಒಂದ್ಸತಿ ನೋಡಿ ತಿಳ್ಕೊಳ್ಳಿ.